ಹಾಯ್ ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to my YouTube channel PS Life and Living. ನಾನು ನಿಮ್ಮ ಪದ್ಮ. ಸೊ ಇವತ್ತು ನಾನು ನನ್ನ ಯೂಟ್ಯೂಬ್ ಚಾನಲಲ್ಲಿ ಚಪಾತಿ ಹೇಗೆ ಮಾಡೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಅಂದರೆ ChapatiMadodu ಯೂಶ್ವಲಿ ಎಲ್ರಿಗೂ ಬರುತ್ತೆ, ಬಟ್ ಸಾಫ್ಟ್ ಬರಲ್ಲ ಅಂತ ಕೆಲವೊಬ್ಬರು ಹೇಳ್ತಾ ಇರ್ತಾರೆ. ಸಾಫ್ಟು ಒಂದು ಮೃದುವಾಗಿ ಚಪಾತಿ ಬರಲ್ಲ, ನಮ್ಮದು ತುಂಬ ಹಾರ್ಡಾಗ್ಬಿಡುತ್ತೆ ನಾವು ಚಪಾತಿ ಮಾಡಿದರೆ ಅಂತ ಕೆಲವೊಬ್ಬರು ಹೇಳ್ತಾರೆ. ಹಾಗೆಯೇ ಬಿಗಿನರ್ಸ್ಗೆ ಅಂದರೆ ಬಿಗಿನರ್ಸ್ ಅವ್ರಿಗೆ ತುಂಬಾ ಕೆಲವೊಬ್ಬರಿಗೆ ಚಪಾತಿ ಮಾಡೋಕ್ಕೆ ಬರಲ್ಲ, ಅಂಥವರಿಗೆ ಕೂಡ ನಾನು ಈ ವಿಡಿಯೋ ಒಂದು ಬ್ರಹ್ಮಾಸ್ತ್ರ ಅಂತ ಹೇಳ್ಬೋದು. ಈ ವಿಡಿಯೋ ನೋಡಿ ಅವರು ಚಪಾತಿ ಮಾಡೋಕ್ಕೂ ಕಲಿಬೋದು, ಮತ್ತು ಪ್ಲಸ್ ಏನಂದರೆ ಸಾಫ್ಟು ಚಪಾತಿ ಮಾಡೋಕ್ಕೂ ಕಲಿಬೋದು. ಅಂದರೆ ಹತ್ತಿ ಥರ ಫುಲ್ ಸಾಫ್ಟ್ ಆಗಿರುವ ಚಪಾತಿ ಕೂಡ ಮಾಡೋಕ್ಕೆ ಕಲಿಬೋದು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ಫ್ರೆಂಡ್ಸ್. ಸೊ ಇವಾಗ ನಾನು 1 ಕಪ್ಪಷ್ಟು ಹಿಟ್ಟು ತೊಗೊಂಡಿದ್ದೀನಿ, ಇದು ಗೋಧಿ ಹಿಟ್ಟು. ಸೊ ಅದರಲ್ಲಿ ಸ್ವಲ್ಪ ನಾನು ಉಪ್ಪು ಹಾಕ್ಕೊಂಡಿದ್ದೀನಿ, ಸ್ವಲ್ಪ ರುಚಿಗೆ ಚೆನ್ನಾಗಿರುತ್ತೆ, ಟೇಸ್ಟ್ ಚೆನ್ನಾಗಿರುತ್ತೆ ಅಂತ ಸ್ವಲ್ಪ ಉಪ್ಪು ಹಾಕ್ಕೊಂಡು ಸ್ವಲ್ಪ ಸ್ವಲ್ಪ ನೀರು, ಒಟ್ಟಿಗೆ ನೀರು ಹಾಕ್ಕೊಂಡು ಕಳಿಸ್ಬಾರ್ದು ಫ್ರೆಂಡ್ಸ್, ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ನಾದ್ತಾ ಇರಬೇಕು. ಇವಾಗ ನೋಡಿ ನಾನು ಹೆಂಗೆಲ್ಲ ಫುಲ್ ಎಲ್ಲ ಪ್ರೆಷರ್ ಹಾಕಿ ನಾದ್ತಾ ಇದ್ದೀನಿ. ಸೊ ಇದೇ ಬೆಸ್ಟು ಅಂದರೆ ಫಸ್ಟು ಪ್ರೊಸೆಸ್ ಅಂತ ಹೇಳ್ಬೋದು ಚಪಾತಿ ಚೆನ್ನಾಗಿ ಆಗೋಕ್ಕೆ. ಈ ಥರ ನಾವು ನಾದೋದ್ರಲ್ಲೇ ನಮ್ಮದು ಹಾಫ್ ಕೆಲಸ ಮುಗ್ದಿರುತ್ತೆ. ಸೊ ಚೆನ್ನಾಗಿ ನಾದಿ ಅದಕ್ಕೆ ನಾವು ಇವಾಗ ನೆನೆಸಿಡ್ಬೇಕಾಗತ್ತೆ. ನಾನು 15-20 ಮಿನಿಟ್ವರೆಗೂ ಇಡ್ತೀನಿ. ನಿಮಗೆ ಬೇಕಾದರೆ ಒಂದು ಹಾಫ್ ಆನ್ ಅವರು ಕೂಡ ಇಡ್ಬೋದು. ಈ ಥರ ಒಂದು ಟಿಫಿನ್ ಬಾಕ್ಸಲ್ಲಿ ಹಾಕಿ ಮೇಲೆ ಸ್ವಲ್ಪ ನೀರು, ಎಣ್ಣೆ ಗಿಣ್ಣೆ ಏನು ಯೂಸ್ ಮಾಡಬೇಡಿ ಫ್ರೆಂಡ್ಸ್, ಯಾಕಂದರೆ ಅದು ಒಳ್ಳೆಯದು ಅಲ್ಲ, ನಾನು ಪ್ರಿಫರು ಕೂಡ ಮಾಡಲ್ಲ ನಿಮಗೆ. ಸೊ ಸ್ವಲ್ಪ ನೀರು ಚಮಕಿ ಈ ಥರ ನಾನು 15-20ವರೆಗೂ ಕಾಟನ್ ಬಟ್ಟೆ ಅದರ ಮೇಲೆ ಹಾಕಿ ಇಟ್ಬಿಟ್ಟಿದ್ದೆ. ಸೊ ಇವಾಗ ನೋಡ್ಬೋದು ಎಷ್ಟು ಸಾಫ್ಟಾಗಿದೆ, ವಿತೌಟ್ ಬನಾನಾ, ವಿತೌಟ್ ಸಕ್ಕರೆ, ವಿತೌಟ್ ಹಾಲು ಎಷ್ಟು ಸಾಫ್ಟ್ ಆಗುತ್ತೆ ಚಪಾತಿ ಅಂತ ನಿಮಗೆ ಮುಂದೆ ಗೊತ್ತಾಗುತ್ತೆ. ಸೊ ವಿಡಿಯೋ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ, ಆವಾಗಲೇ ನಿಮಗೆ ಗೊತ್ತಾಗುತ್ತೆ. ಇಲ್ಲಿ ನಾನು ಈ ವಿಡಿಯೋದಲ್ಲಿ 3 ಟೈಪ್ಸ್ ಆಫ್ ಚಪಾತಿ ಹೇಗೆ ಲಟ್ಸೋದು, ಹೇಗೆ ಬೇಯಿಸೋದು ಅಂತ ತೋರಿಸ್ತಾ ಹೋಗ್ತೀನಿ. ಸೊ ವಿಡಿಯೋ ಸ್ಕಿಪ್ ಮಾಡಬೇಡಿ ಅಂತ ಹೇಳೋಕೆ ಇಷ್ಟಪಡ್ತೀನಿ. ಮತ್ತು ಈ ವಿಡಿಯೋ ನಿಮಗೆ ಏನಾದರೂ ಯೂಸ್ಫುಲ್ಲು, ಏನಾದರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ. ಮತ್ತು ಇನ್ನೂ ಏನಾದರೂ ನಿಮಗೆ ನನಗೆ ಏನೋ ತಿಳಿಸ್ಬೇಕಂದ್ರೆ ಪ್ಲೀಸ್ ಕಮೆಂಟ್ ಮೂಲಕ ನನಗೆ ತಿಳಿಸಿ. ನಾನು ಏನಾದರೂ ತಪ್ಪಿದ್ರೂ ಅದನ್ನೇ ಅಳವಡಿಸ್ಕೊಳ್ತೀನಿ ನನ್ನ ಮುಂದಿನ ವೀಡಿಯೋದಲ್ಲಿ ಅಂತ ಹೇಳ್ಕೊತಾ ಇವಾಗ ನಾನು ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇದು ಫಸ್ಟ್ನೇ ಸ್ಟೆಪ್ ಫ್ರೆಂಡ್ಸ್, ಇದು ಫಸ್ಟ್ನೇ ವಿಧಾನ. ನಾನು ಯಾವ ರೀತಿ ನೋಡಿ ಹಾಫ್ ಸರ್ಕಲ್ ಥರ ಮಾಡಿ ಸ್ವಲ್ಪ ಎಣ್ಣೆ ಹಚ್ಚಿ ಹಾಫ್ ಸರ್ಕಲ್ ಮಾಡಿಕೊಂಡು ಈ ಥರ ಚಪಾತಿ. ಇದು ಫಸ್ಟ್ ಫುಲ್ ಈಸಿಯಾಗಿರುತ್ತೆ, ಫಾಸ್ಟ್ ಬೇಗನೆ ಆಗುವಂಥ ಚಪಾತಿ ಅಂತ. ಇವಾಗ ನೋಡಿ ಬೇಯಿಸ್ತಾ ಇದ್ದೀನಿ. ಏನು ಜಾಸ್ತಿ ಬೇಯಿಸೋದು ಕೂಡ ಏನು ದೊಡ್ಡ ಕಷ್ಟ ಇಲ್ಲ. ವಿಡಿಯೋ ನೋಡ್ಕೊತ ಹೋದರೆ, ಈ ವಿಡಿಯೋ ಫಾಲೋ ಮಾಡ್ಕೊತ ಹೋದರೆ ನೀವು ಕೂಡ ಆರಾಮ್ಸೆ ಲಟ್ಟಿಸಬಹುದು ಮತ್ತು ಬೇಯಿಸಬಹುದು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾವ ರೀತಿ ನೋಡಿ ಏನು ಚೆನ್ನಾಗಿ ನೋಡಿ ಯಾವ ರೀತಿ ನಾನು ಹೇಗೆ ಟರ್ನ್ ಮಾಡ್ತಾಯಿದ್ದೀನಿ ಅಂದರೆ ಹಾಗೆ ಅದು ಚೆನ್ನಾಗಿ ಬಬಲ್ ಬರ್ತಾಯಿದೆ ನೋಡಿ, ಎಷ್ಟು ಚೆನ್ನಾಗಿ ಉಬ್ತಾ ಇದೆ. ಸೊ ಇದೇ ನಾವು ಪೇಷನ್ಸಿಂದ ಮಾಡೋದರಿಂದ ಎಲ್ಲನೂ ಕೆಲಸ ನಾವೇನು ಮಾಡಿದ್ರೂ ಅದರಲ್ಲಿ ಪೇಷನ್ಸಿಂದ ಪ್ರೀತಿಯಿಂದ ಮಾಡಿದರೆ ಅದು ಕರೆಕ್ಟಾಗಿಯೇ ನೀಟಾಗಿಯೇ ಟೇಸ್ಟಿಯಾಗಿಯೇ ಬರುತ್ತೆ ಅಂತ ಹೇಳೋಕೆ ಇಷ್ಟಪಡ್ತೀನಿ. ಸೊ ಇವಾಗ ಎರಡನೇ ಸ್ಟೆಪ್ ಫ್ರೆಂಡ್ಸ್, ಎರಡನೇ ವಿಧಾನ ಚಪಾತಿ. ಈ ಥರ ನಾನು ಒಂದು ಓವಲ್ ಆಕಾರದಲ್ಲಿ ಫಸ್ಟ್ ಒಂದು ಲೋಳೆಯನ್ನು ಲಟ್ಟಿಸ್ಕೋತೀನಿ. ಸೊ ಅದಕ್ಕೆ ಓವರಾಲ್ ನಾನು ಸ್ವಲ್ಪ ಎಣ್ಣೆ ಹಚ್ಕೋತಾ ಇದ್ದೀನಿ, ನೋಡ್ಬೋದು. ಓವರಾಲ್ ಎಲ್ಲ ಸೈಡಲ್ಲಿ ಎಣ್ಣೆ ಹಚ್ಕೊಂಡು ಅದಕ್ಕೆ ಹಾಫ್ ಮಡಿಸ್ಬಿಡ್ತೀನಿ, ಹಾಫ್ ಸರ್ಕಲ್ ಥರ. ಸೊ ಒಂದು ಸೈಡು ಎಣ್ಣೆ ಮತ್ತು ಇನ್ನೊಂದು ಸೈಡು ಹಿಟ್ಟು ಈ ಥರ ಹಚ್ಕೊಂಡು ಅದಕ್ಕೆ ಟ್ರಯಾಂಗಲ್ ಶೇಪಲ್ಲಿ ಮಾಡ್ಕೋತೀನಿ. ಸೊ ಇದು ಒಂದು ತುಂಬಾ ಸಾಫ್ಟ್, ನಾನು ಜಾಸ್ತಿ ಈ ಥರನೇ ಮಾಡೋದು because ಸಾಫ್ಟಾಗಿ ಬರುತ್ತೆ ಚಪಾತಿ ಮತ್ತು ತುಂಬಾ ಇಷ್ಟ ಆಗುತ್ತೆ ನನಗೆ ಈ ಥರ ಚಪಾತಿ ಮಾಡಿ. ಸೊ ಮಕ್ಕಳಿದ್ದಾರೆ ಮನೆಯಲ್ಲಿ ಅಂದರೆ ಟ್ರಯಾಂಗಲ್ ಶೇಪಲ್ಲಿ ನಾವು ಲಟ್ಟಿಸಿ ಟ್ರಯಾಂಗಲ್ ಶೇಪಲ್ಲಿ ನಾವು ಮಾಡಿ ಅವ್ರಿಗೆ ಕೊಡೋದ್ರಿಂದ ಒಂಥರ ಅಟ್ರ್ಯಾಕ್ಟ್ ಆಗ್ತಾರೆ, ತಿನ್ನೋಕ್ಕೆ ತುಂಬ ಇಷ್ಟಪಟ್ಟು ತಿಂತಾರೆ ಅಂತ ಹೇಳ್ಬೋದು. ಸೊ ಇವಾಗ ನನ್ನ ಮಕ್ಕಳಿಗೆ ಅಂತ ಒಂದು ಲಟ್ಟಿಸಿ ತೋರಿಸ್ತಾ ಇದ್ದೀನಿ. ಸೊ ಇವಾಗ ನೋಡಿ, ಅದೇ ಸೆಕೆಂಡ್ನೇದು, ಅಂದರೆ ಇದು ಸೆಕೆಂಡ್ ಅದೇ ಟ್ರಯಾಂಗಲ್ ಶೇಪಲ್ಲಿ ಮಾಡಿ ಇವಾಗ ನಾನು ರೌಂಡ್ ಶೇಪಲ್ಲಿ, ಅಂದರೆ ಯೂಶ್ವಲಿ ನಮ್ಮದು ಮನೆಯಲ್ಲಿ ಏನು ಗೊತ್ತಾ, ಊಟಕ್ಕಿಂತ ಅದರ ಡೆಕೋರೇಷನ್ ಇಲ್ಲ, ಅದು ನಮ್ಮ ಮನೆಯಲ್ಲಿ ಮೆಟ್ರ್ ಆಗುತ್ತೆ. ಅದು ಪ್ರೆಸೆಂಟೇಷನ್ ಇರುತ್ತಲ್ಲ, ಆ ಪ್ರೆಸೆಂಟೇಷನ್ ಚೆನ್ನಾಗಿದೆ, ಊಟ ಚೆನ್ನಾಗಿದೆ ಅನ್ನೋ ಥರ ನಮ್ಮದು ಒಂಥರ ಸ್ವಲ್ಪ ಮೈಂಡ್ ಸೆಟ್ಟನೇ ಅಂತ ಹೇಳ್ಬೋದು. ಸೊ ಹೀಗಾಗಿ ಇಲ್ಲಿ ಗೋಲಾಕಾರದಲ್ಲಿ ನಾನು ಲಟ್ಟಿಸ್ತಾ ಇದ್ದೀನಿ. ಲಟ್ಸೋದೇನು ದೊಡ್ಡ ಕಷ್ಟ ಇಲ್ಲ ಫ್ರೆಂಡ್ಸ್, ನಾವು ಪದೇ ಪದೇ ಟ್ರೈ ಮಾಡ್ಕೊತ ಒಂದು 4-5 ಟೈಮ್ ಟ್ರೈ ಮಾಡಿದ್ರೆ ಅದು ತಾನಾಗಿಯೇ ನಮಗೆ ಬರುತ್ತೆ. ಫ್ಲೋ ಅಲ್ಲೇ ಅದು ನಮ್ಮದು ಕೈ ಎಲ್ಲ ಫ್ಲೋ ಅಲ್ಲೇ ನಾವು ಲಟ್ಟಿಸ್ತಾ ಹೋಗ್ತೀವಿ ಒಂದು ಸಲ ನಮಗೆ ನಾವು ಪರ್ಫೆಕ್ಟ್ ಆದರೆ ಆ ಕೆಲಸದಲ್ಲಿ. ಸೊ ಮತ್ತು ಇನ್ನೊಂದು ಏನಂದರೆ ಗೋಲೆ ಆಗಬೇಕು, ಆ ಶೇಪ್ ಆಗಬೇಕು, ಈ ಶೇಪ್ ಆಗಬೇಕು ಏನಿಲ್ಲ, ಚಪಾತಿ ಯಾವ ಶೇಪ್ ಆದ್ರೂ ಪರವಾಗಿಲ್ಲ, ಅದು ನಾವು ತಿನ್ನೋದೇ ಅಲ್ವಾ. ಸೊ ಗೋಲೆ ಆಗಬೇಕಾದ್ರೆ ಕೆಲವೊಬ್ರು ಅಂತಾರೆ ನಮಗೆ ಸರ್ಕಲ್ ಶೇಪಲ್ಲಿನೇ ಬೇಕು ಅಂದ್ರೆ ಅದು ಚಪಾತಿ ಅಂತ ಹೇಳ್ತಾರೆ, ಅವ್ರವ್ರ ಇಷ್ಟ. ಸೊ ಇವಾಗ ನೋಡಿ, ಇವಾಗ ಸಣ್ಣ ಸಣ್ಣ ಗುಳ್ಳೆ ಬರ್ತಾವಲ್ಲ, ಆವಾಗಲೇ ನಾವು ಅಂದರೆ ಆವಾಗಲೇ ನಾವು ಟರ್ನ್ ಮಾಡ್ಕೊಂಬಿಡ್ಬೇಕು ಚಪಾತಿ, ಆವಾಗಲೇ ಅದು ಇದು ಒಂದು ಬೆಸ್ಟ್ ಟ್ರಿಕ್ ಅಂತ ಹೇಳೋಕೆ ಇಷ್ಟಪಡ್ತೀನಿ. ಜಾಸ್ತಿ ಲೇಟ್ ಮಾಡಬಾರ್ದು. ತವ ಮೇಲೆ ಹಾಕೊಂಡ ತಕ್ಷಣ ಅದು ಸಣ್ಣ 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 ಗುಳ್ಳೆ ಆಗ್ತಾವಲ್ಲ ಚಪಾತಿ ಮೇಲೆ, ಆ ಗುಳ್ಳೆ ಆದ ತಕ್ಷಣ ನಾವು ಏನು ಮಾಡಬೇಕು, ಟರ್ನ್ ಮಾಡಬೇಕು. ಆವಾಗಲೇ ಚಪಾತಿ ಏನು ಸಾಫ್ಟಾಗಿ ಮತ್ತು ಮೃದುವಾಗಿ ಬರುತ್ತೆ. ಮತ್ತು ಎಷ್ಟು ನಾವು ಫಾಸ್ಟ್ ಫಾಸ್ಟು ಅದು ಟರ್ನ್ ಮಾಡ್ಕೋತ ಹೋಗ್ತೀವಲ್ಲ ಅಷ್ಟೇ ಅದು ಚೆನ್ನಾಗಿ ಬರುತ್ತೆ ಮತ್ತು ಮೃದುವಾಗಿ ಸಾಫ್ಟಾಗಿ ಇರುತ್ತೆ ಚಪಾತಿ. ಇವಾಗ ಇದು ಥರ್ಡ್ ವಿಧಾನ, ಮೂರನೇ ವಿಧಾನ, ಸ್ಪೆಷಲ್ ವಿಧಾನ ಅಂತ ಹೇಳ್ಬೋದು. ಇದು ಕೆಲಸ ಅಂದರೆ ತುಂಬ ಬ್ಯುಸಿ ಇರ್ತಾರೆ ವರ್ಕಿಂಗ್ ವುಮನ್ಗೆ, ಇದು ಒಂದು ಬ್ರಹ್ಮಾಸ್ತ್ರನಂತ ಅನ್ಬೋದು. ಥರ್ಡ್ ವಿಧಾನ, ಒಂದೇ ಲೋಳೆದಲ್ಲಿ ಎರಡು ಲೋಳೆ ಮಾಡಿ ಈ ಥರ ಒಂದಕ್ಕೆ ಎಣ್ಣೆ ಮತ್ತು ಒಂದಕ್ಕೆ ಎಣ್ಣೆ ಹಚ್ಚಿ ಅದು ಹಿಟ್ಟು ಹಚ್ಚಿ ಮಾಡಿದರೆ ಒಂದು ಚಪಾತಿ ಜಾಗ ಮೇಲೆ ನಾವು ಎರಡು ಚಪಾತಿ ರೆಡಿ ಮಾಡ್ಬೋದು ಅಟ್ ಎ ಟೈಮ್ ಫ್ರೆಂಡ್ಸ್. ಏನಂದರೆ ಅಟ್ ಎ ಟೈಮ್ ನಾವು ಒಂದು ಚಪಾತಿ ಮಾಡಿದರೆ ಎರಡು ಚಪಾತಿ ಆಗ್ಬಿಡುತ್ತೆ. ಸೊ ಈ ಥರ ಲಟ್ಸೋದನ್ನು ಗೊತ್ತೇ ಇರುತ್ತೆ ಎಲ್ರಿಗೂ, ಒಂದೇ ಟ್ರಿಕ್ಕು ಒಂದೇ ಇದು. ಸೊ ಈ ಥರ ಲಟ್ಟಿಸ್ಕೋಬೇಕು ಎರಡು ಲೊಳ್ಳೆ ತೊಗೊಂಡು. ಸೊ ಒನ್ ಬೈ ಒನ್ನು ಆಮೇಲೆ ಅದು ಹಂಚು ಮೇಲೆ ಹಾಕಿದರೆ ತಾನಾಗಿ ಚೆನ್ನಾಗಿ ಅದು ಎರಡಾಗುತ್ತೆ. ಸೊ ಯಾರೆಲ್ಲ ವರ್ಕಿಂಗ್ ಕೆಲಸ ಹೋಗ್ತಾ ಇರ್ತಾರೆ, ಟೈಮ್ ಇರಲ್ಲ, ಜಸ್ಟ್ ಒಂದು ಸ್ವಲ್ಪ ಟೈಮ್ ಇರುತ್ತೆ, ಅದರಲ್ಲಿ ಚಪಾತಿ ಬೇಗ ಮುಗಿಸ್ಬೇಕು ಅನ್ನೋರು ಒಂದು 10 ಮಿನಿಟಲ್ಲಿ ಒಂದು 5-10 ಮಿನಿಟಲ್ಲಿ ಆಗುವಷ್ಟು ಚಪಾತಿ 5 ನಿಮಿಷದಲ್ಲಿ ಅಂದರೆ 5 ಮಿನಿಟಲ್ಲಿ ಆಗಿಬಿಡುತ್ತೆ ಅಂತ ಹೇಳೋಕೆ ಇಷ್ಟಪಡ್ತೀನಿ. ಸೊ ಈ ಟ್ರಿಕ್ಕು ಒಂದು ಬ್ರಹ್ಮಾಸ್ತ್ರ ಅಂತಲೇ ಹೇಳೋಕೆ ಇಷ್ಟಪಡ್ತೀನಿ. ಸೊ ವರ್ಕಿಂಗ್ ಕೆಲಸ ಮಾಡೋರಾಗಲಿ, ಏನೋ ರಶ್ ತುಂಬ ಬ್ಯುಸಿ ಇರ್ತಾರೆ ಅಂಥವ್ರಿಗಾಗಲಿ ಈ ಮೂರನೇ ವಿಧಾನ ತುಂಬ ಹೆಲ್ಪ್ಫುಲ್ ಆಗುತ್ತೆ ಫ್ರೆಂಡ್ಸ್. ಸೊ ಇವಾಗ ಬೇಯಿಸೋದು ನೋಡಿ, ಅಂದರೆ ತವಾ ಫುಲ್ಲು ಬಿಸಿ ಆಗಬೇಕು, ಹಂಚು ಫುಲ್ಲು ಬಿಸಿ ಇರಬೇಕು, ಫ್ಲೇಮ್ ಮಾತ್ರ ಹೈಯಲ್ಲೇ ಇರಬೇಕು ಚಪಾತಿ ನಾವು ಬೇಯಿಸೋ ಟೈಮಲ್ಲಿ. ಸೊ ಹಾಕಿದ ತಕ್ಷಣ ಅದು ಗುಳ್ಳಿ ಬಂದುಬಿಡ್ತಲ್ಲ, ಆ ತಕ್ಷಣ ನಾವು ಅದಕ್ಕೆ ಅಂದರೆ ಟರ್ನ್ ಮಾಡಿಬಿಡ್ಬೇಕು ಚಪಾತಿಗೆ. ಆವಾಗಲೇ ನೋಡಿ ಎಷ್ಟು ಚೆನ್ನಾಗಿ ಅದು ಉಬ್ತಾ ಇದೆ ಅಲ್ವಾ. ಸೊ ಅಷ್ಟೇ ನೋಡಿ, ಇಲ್ಲಿ ಬಾಯಿ ಓಪನ್ ಆಗ್ತಾ ಇದೆ. ಆವಾಗಲೇ ನಾವು ಈ ಥರ ನಾನು ಹಾಕಿ ಅದಕ್ಕೆ ಎರಡು ಅಂತ ಸಪ್ರೇಟ್ ಮಾಡ್ಕೋತೀನಿ. ಸಪ್ರೇಟ್ ಮಾಡಿ ಅದಕ್ಕೆ ಅಪೋಸಿಟ್ ನಾನು ಅದಕ್ಕೆ ಹಾಕಿಬಿಡ್ತೀನಿ ಅದೇ ತವಾ ಮೇಲೆ. ಸೊ ನೋಡ್ಬೋದು ಎಷ್ಟು ಈಸಿ ಸ್ಟೆಪ್ ಇದೆ ಮತ್ತು ಅಷ್ಟೇ ಚೆನ್ನಾಗಿ ಬೆಂದುಬಿಡುತ್ತೆ. ನಾವು ಹೇಗೆ ಬೇಯಿಸ್ತೀವಲ್ಲ ಅದೇ ಫ್ರೆಂಡ್ಸ್ ಅಂದರೆ ಏನೋ ಅಂತಾರಲ್ಲ, ಪ್ರೀತಿಯಿಂದ ಪೇಷನ್ಸಿಂದ ಮಾಡಿದರೆ ಅದು ಯಾವುದೇ ಕೆಲಸ ತುಂಬಾ ನಮಗೆ ಸರಳವಾಗಿ ಆರಾಮಾಗಿ ಮಾಡಿ ಮುಗಿಸ್ಬೋದು ಅಂತ. ಅಂದರೆ ಹೇಳ್ತಾರಲ್ಲ, ಒಂದು ಗಾದೆ ಮಾತು ಕೂಡ ಇದೆ, ಅದು ಯಾವುದೇ ಕೆಲಸ ಮಾಡುವವರೆಗೂ ಅದು ಕೋತಿ ವಿದ್ಯೆ ಅಂತೆ, ಕಲಿತ ಮೇಲೆ ಅದು ಮಂಗನ ವಿದ್ಯೆ ಅಂತೆ. ಅಂದರೆ ಫಸ್ಟ್ ನಾವು ಕಲಿತುವರೆಗೂ ಅದು ತುಂಬ ಹಾರ್ಡ್ ಅನಿಸುತ್ತೆ ಅಂತೆ, ಕಲಿತ ಮೇಲೆ ಅದು ನಮಗೆ ಮಂಗನ ವಿದ್ಯೆ ಅಂತ ತುಂಬ ಈಸಿ ಅನಿಸ್ಬಿಡುತ್ತಂತೆ. ಸೊ ಹೀಗೆ ಫ್ರೆಂಡ್ಸ್, ಇನ್ನೊಂದು ಏನಂದರೆ ನನ್ನ ರೊಟ್ಟಿ ವಿಡಿಯೋ ಹಾಗೆ ತುಂಬಾ ಸಪೋರ್ಟ್ ಮಾಡ್ತಾಯಿದ್ದೀರಿ. ಸೊ ಈ ವಿಡಿಯೋಗೂ ಅಷ್ಟೇ ಸಪೋರ್ಟ್ ಮಾಡ್ಕೊ ಅಂತ ನನಗೆ ಬೆಳೆಸ್ತೀರಾ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಹಾಗೆಯೇ ಪ್ಲೀಸ್ ಈ ವಿಡಿಯೋ ಏನಾದರೂ ನಿಮಗೆ ಲೈಕ್ ಆದರೆ, ಏನಾದರೂ ಯೂಸ್ಫುಲ್ ಅನಿಸಿದರೆ ಒಂದು ಲೈಕ್ ಬಟನ್ಗೆ ಪ್ರೆಸ್ ಮಾಡಿ, ಮತ್ತು ಏನಾದರೂ ಹೇಳಬೇಕಂದ್ರೆ ಕಮೆಂಟ್ ಮೂಲಕ ನನಗೆ ತಿಳಿಸಿ, ಮತ್ತು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಈ ವಿಡಿಯೋ ನೋಡಿ, ಹಾಗೇನೇ ಸಪೋರ್ಟ್ ಮಾಡಿ ಅಂತ ಹೇಳ್ಕೋತಾ thank you for watching.